ಅಕ್ಕ ಮಹಾದೇವಿ ಹೇಳೋದಿಲ್ಲ, ಒಂದು ಚಲೋ ಮಾತು ಹೇಳ್ತಾಳೆ. ಅಕ್ಕನ ಮಾತು ಬಹಳ ಮಹತ್ವದವು. ಯಾಕೆಂದರೆ ಮನಸ್ಸು ಸ್ವಚ್ಛ, ಮೈ ಸ್ವಚ್ಛ, ದೃಷ್ಟಿ ಸ್ವಚ್ಛ, ಎಲ್ಲ ಸ್ವಚ್ಛ, ಹೊಲಸ ಹಚ್ಚುಗಳಿಲ್ಲ. ಅದೆಂಥ ಅದ್ಭುತ ಇರಬೇಕು ಹೇಳಿ. ಯಾವ ಹೊಲಸು ಹಚ್ಚುಗಳಿಲ್ಲ ಅವರು. ಕಣ್ಣಿಗೆ ಹೊಲಸು ಹಚ್ಚುಗಳಿಲ್ಲ, ಕಿವಿಗೆ ಹೊಲಸು ಹಚ್ಚುಗಳಿಲ್ಲ, ಏನೂ ಮಾಡಲಿಲ್ಲ, ಮಾಸಲೇ ಇಲ್ಲ, ಇಲ್ಲ ಮೀಸಲ ಅಳಿಲಿಲ್ಲ, ಹಂಗೆ ಬಾಳಿ ಬದುಕಿದರು. ಆದ್ದರಿಂದ ಅಂಥವ್ರೊಂದು ಮಾತು ಹೇಳ್ತಾರೆ, ನಾನು ಸುಖಿಯಾದೆ ಅಂತ ಹೇಳ್ತಾರೆ. ಮೊದಲು ನಾನು ಬಹಳ ಸುಖಿಯಾಗಿದ್ದೇನೆ ಅಂತ ಹೇಳ್ತಾರೆ. ಅವಾಗ ಜನ ಕೇಳ್ತಾರೆ, ನಿನಗೇನೂ ಇಲ್ಲಲ್ಲ, ಹೆಂಗೆ ಸುಖಿಯಾದೆ? ಮನೆ ಇಲ್ಲ, ಹೊಲ ಇಲ್ಲ, ಗಂಡಿಲ್ಲ, ಮಕ್ಕಳಿಲ್ಲ, ಯಾರ್ಯಾರು ಇಲ್ಲ, ಮತ್ತು ಸುಖಿಯಾದೆ ಅಂತ ಹೇಳ್ತೀಯಲ್ಲ, ಅದು ಹೆಂಗೆ ಅಂದರು. ಅವಾಗ ತಾ ಹೆಂಗೆ ಸುಖಿಯಾದೆ ಅನ್ನೋದನ್ನು ಆಕೆ ಹೇಳ್ತಾಳೆ. ಎಷ್ಟು ಚಲೋ ಹೇಳ್ತಾಳೆ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ದೇಹ ಕಾಣಬರದು, ಸಂಘದಿಂದಲ್ಲದೆ ಸರ್ವಮುಖ ತೋರದು. ಚನ್ನ ಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸಂಘದಿಂದ, ಅನುಭಾವ ಸಂಘದಿಂದ ನಾನು ಪರಮ ಸುಖಿಯಾದೆ. ಆಕೆ ಅಂತಾಳೆ, ಸಾಮಾನ್ಯ ಸುಖ ಅಲ್ಲ, ನಿಮಗೆ ಅಷ್ಟು ಇಟ್ಟು ಸುಖ ಸಿಕ್ಕಿರ್ಬೇಕು. ಒಂದು ಮನ್ಯಾಗ ಚಲೋ ಮನೆ ಕಟ್ಕೊಂಡು ಅಲ್ಲಿ ಇದ್ರೆ ನಿಮಗೊಂದಿಟ್ಟು ಸುಖ ಸಿಕ್ಕಿರ್ಬೇಕು ಅಂದ್ಲು. ಸಿಗುದಿಲ್ಲ ಅನ್ನೋದಿಲ್ಲ ಆಕೆ. ನೀವು ಲಗ್ನ ಆದ್ರೆಲ್ಲ ಅದರಿಂದಲೂ ಒಂದಿಟ್ಟು ಸುಖ ಸಿಕ್ಕಿರ್ಬೇಕು. ಒಂದಿಷ್ಟು ಮಕ್ಕಳಾದವು ಸಂಪತ್ತ ಗಳಿಸಿದರೆ ಅದರಿಂದಲೂ ಸುಖ ಸಿಕ್ಕಿರಬೇಕು. ಆದರೆ ನನಗೆ ಸುಖ ಸಿಕ್ಕ ಸುಖ ಅಂಥದಲ್ಲ, ಪರಮ ಸುಖ. ನನಗೆ ಬಹಳ ಬೇರೆ ಸುಖ ಆಗ್ಯದೆ. ಎಂಥ ಸುಖ ಆಗ್ಯದೆ, ಆ ಸುಖದ ಹೂವು ಬಾಡೋದೇ ಇಲ್ಲ, ಅಂಥ ಸುಖ ಆಗ್ಯದೆ. ನನ್ನ ಸುಖ ಅದನ್ನು ಮಾಪ ಮಾಡೋಕ್ಕೆ ಬರೋದಿಲ್ಲ. We cannot measure it. We can't measure how much happiness I got from the good company of the saints and seers. ಎಷ್ಟು ಚಲೋ ಮಾತು ಹೇಳ್ತಾ. ನನಗೂ ಒಂದು ಸಂತೋಷ ಆಗ್ಯದೆ, ಬಹಳ ಅದ್ಭುತ ಸಂತೋಷ ಆಗ್ಯದೆ. ಅದು ತಿಂದು ಬಂದ ಸಂತೋಷ ಅಲ್ಲ, ಏನರೇ ನೋಡಿ ಬಂದದ್ದಲ್ಲ, ಏನರೇ ಮಾಡಿ ಗಳಿಸಿದ್ದಲ್ಲ, ಅದು ಒಳಗಿಂದ ಎದ್ದದ್ದು ಸಂತೋಷ.
ಆ ಸಂತೋಷ ಒಂದು ಬ್ಯಾರೆ, ಅದು ಪರಮ ಸಂತೋಷ. ಅದು ಹೆಂಗಿರ್ತದೆ ಅಂದ್ರೆ, ಇಲ್ಲೊಂದು ಹೂವದ, ಇಲ್ಲ ಇದೊಂದು ಹೂವದ, ಇದ್ರಾಗ ಒಂದಿಷ್ಟು ವಾಸನೆ ಅದ, ಗೊತ್ತದಲ್ಲ ನಿಮಗೆ? ಇದ್ರಾಗ ಒಂದಿಷ್ಟು ವಾಸನೆ ಅದ, ಬಹಳ ಸೌಮ್ಯ ವಾಸನೆ ಅದ. ಆ ವಾಸನೆ ಹೊರಗಿಂದ ಬಂದಿಲ್ಲ, ಎಲ್ಲಿಂದ ಬಂದದ? ಒಳಗಿಂದ ಬಂದದ. ಇದ್ರಾಗ ಯಾರೇ ವಾಸನೆ ಹಾಕ್ಯಾರೇನು, ಸುವಾಸನೆ ಹಾಕ್ಯಾರೇನು? ಈಗ ನಾವು ಹಚ್ಕೋತೇವೆ, ಸೆಂಟ್ ಹಚ್ಕೋತೇವೆ, ಅದು ಹೊರಗಿಂದ ಇರ್ತದೆ, ಅದು ಹೊರಗೆ ಹೋಗ್ತದೆ. ಇದರಾಗಿಂದ ಹಂಗೆ ಆಗೋದಿಲ್ಲ, ಇದರಾಗಿಂದ ಅದನ್ನು ತೆಗ್ಯಾಕೆ ಬರೋದಿಲ್ಲ. ನೀವು ತೊಳೆದರೂ ಹೋಗೋದಿಲ್ಲ, ಏನು ಮಾಡಿದರೂ ಹೋಗೋದಿಲ್ಲ. ಯಾಕೆ? ಯಾಕೆ? It is flowing out from its very heart. ಈ ಹೂವಿನ ಅಂತರಂಗದಿಂದ ಅದು ಹೊರಹೊಮ್ಮಕ್ಕೆ ಹತ್ತಿರ್ತದ, ಅದ ಒಳಗಿಂದ ಬರ್ತದ, ಅದಕ್ಕೆ ಆ ಸುವಾಸನೆ ಚಲೋ ಇರ್ತದೆ. ಅದ ಇದಕ್ಕಿಂತಲೂ ಒಂದು ಬಂಗಾರದ ಹೂ ಮಾಡ್ರಿ, ಅಥವಾ ಒಂದು ಈಗೇನು ಕೃತ್ರಿಮ ಹೂಗಳದಾವ ಮಾಡ್ರಿ, ಅದಕ್ಕೆ ಸುವಾಸನೆ ಮ್ಯಾಗಿಂದ ಹಾಕಬೇಕಾಗ್ತದೆ. ಅದಕ್ಕೆ ಅದು ಬಹಳ ದಿವಸ ಇರುವುದಿಲ್ಲ. ಹೂವು ಬಹಳ ದಿವಸ ಇರ್ತದೆ, ಸುವಾಸನೆ ಇರುವುದಿಲ್ಲ. ಯಾಕೆ? ಅದು ಒಳಗಿಂದಲ್ಲ, ಅದು ಹೊರಗಿಂದ ಇರ್ತದೆ. ಹಂಗೆ ನಮ್ಮ ಸುಖ ಹೊರಗಿನೂ ಅದಾವ, ಅಕ್ಕ ಮಹಾದೇವಿ ಸುಖ ಒಳಗಿಂದಿತ್ತು, ಅದಕ್ಕೆ ಸ್ವಲ್ಪ ಬ್ಯಾರೆ ಆಯ್ತು ಅಷ್ಟೇ, ಅದಕ್ಕೆ ಬ್ಯಾರೆ ಆಯ್ತು. ನಮ್ಮ ಸುಖ ಹೊಯ್ದಾಡ್ತದೆ, ಯಾಕೆ? ಹೊರಗಿಂದ ಇರ್ತದೆ. ಗಾಳಿ ಬ್ಯಾರೆ ಬಿಟ್ಟಿತು ಅಂದ್ರೆ ನಮ್ಮ ಸುಖ ಹೊಯ್ದಾಡಿ ಬಿಡ್ತದೆ. ಕೆಟ್ಟ ಗಾಳಿ ಬಿಟ್ಟರೆ ಸುಖ ಹೋಯ್ತು. ಆದ್ರೆ ಆ ಸುಖ ಬೇರೆ, ಇದ್ರ ಗಂಧದ ಬೇರೆ. ಎಂಥ ಗಾಳಿ ಬಿಟ್ಟರು ಸಹಿತ ಗಾಳಿಯಾಗಿದು ಚಿಮ್ತಾ ಇರ್ತದೆ, ಅದು ಒಳಗಿಂದ ಬರ್ತಾ ಇರ್ತದೆ, ಗಾಳಿಯನ್ನೇ ಸುವಾಸನೆ ಮಾಡ್ತದೆ. ಅಷ್ಟು ಸಾಮರ್ಥ್ಯ ಇದರೊಳಗಿರ್ತದೆ. ಹಂಗೆ ನನ್ನ ಸುಖ ಮತ್ತು ವಿಷಯಗಳಿಂದ ಪಡೆದ ಜನರ ಸುಖದ ಮಧ್ಯೆ ವ್ಯತ್ಯಾಸದ ಅಂತ ಅಕ್ಕ ಮಹಾದೇವಿ ಹೇಳಿದ್ಲು. ಚೆನ್ನಾಗಿಲ್ಲ ಇದು? ಪರಮ ಸುಖಿಯಾದೆನಯ್ಯ, ನಾನು ಬಹಳ ಸುಖಿಯಾದೆ. ಯಾಕೆ? ನನ್ನ ಸುಖ ಒಳಗಿಂದ ಬರ್ತದೆ. ಒಳಗಿಂದ ಯಾಕೆ ಬರ್ತದೆ ಅಂದ್ರೆ, ಒಳಗ ಎದೆಯೊಳಗ ಅದು ಸ್ವಚ್ಛ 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 ಆಗ್ಯದ. ಆದ್ದರಿಂದ ಒಳಗಿನಿಂದ ಸುವಾಸನೆ ಹೀಗೆ ಹೊರಗೆ ಚಿಮ್ಮಾಕತ್ಯದ. ಇಂಥ ಸುಖವನ್ನು ನಾನು ಪಡೆದೇನಿ, ಪರಮ ಸುಖಿಯಾದೆ. ಹೆಂಗಾದೆ ಅಂತ ಕೇಳಿದ್ರೆ ಆಕೆ ಹೇಳ್ತಾಳೆ. ಮೊದಲನೇ ಮಾತು ಒಂದೆರಡು ಉದಾಹರಣೆ ಕೊಡ್ತಾಳೆ. ಸಂಘದಿಂದಲ್ಲದೆ ಏನೋ ಅಗ್ನಿ ಹುಟ್ಟದು. ಈಗ ಒಂದು ದೀಪ ಉರಿಬೇಕಾದ್ರೆ, ದೀಪ ಹಚ್ಚಬೇಕಾದ್ರೆ ಸಂಘ ಬ್ಯಾಡೇನು?
ಸಂಘ ಬೇಡ ಏನು? ಎಣ್ಣೆ ಸಂಘ ಬೇಡ, ಬತ್ತಿ ಸಂಘ ಬೇಡ, ಬೇಕಾ ಬೇಡ ಹೇಳಿ? ಒಂದು ಪಣತೆ ಬೇಡ, ಆ ಬಳಿಕ ಒಂದೆರಡು ಕಡ್ಡಿಗಳು ಬೇಡ, ಅದಕ್ಕೆ ತಿಕ್ಕೋದು ಬೇಡ. ಎಲ್ಲ ಕೂಡಿದಾಗ ಒಂದು ದೀಪ ಉರ್ಯಾಕೆ ಶುರುವಾಗ್ತದೆ. ಕೂಡಿದಾಗ ದೀಪ ಉರ್ಯಾಕೆ ಶುರುವಾಗ್ತದೆ. ಅವು ಯಾವ ಕೂಡದೇ ಇದ್ದರೆ ದೀಪನೇ ಇರೋದಿಲ್ಲ. ಎಣ್ಣೆ ಬ್ಯಾರೆ, ಬತ್ತಿ ಬ್ಯಾರೆ, ಪಣತಿ ಬ್ಯಾರೆ, ಕಡ್ಡಿಗಳ ಬ್ಯಾರೆ, ಎಲ್ಲ ಬೇರೆ ಬೇರೆ ಹಿಂಗೆ ಇಟ್ಟರೆ there will be no flame as such. ಎಲ್ಲದ ದೀಪನೇ ಇರೋದಿಲ್ಲ, ಅಲ್ಲೇ ಜ್ಯೋತಿನೇ ಇರೋದಿಲ್ಲದ, ಜ್ಯೋತಿನೇ ಇರೋದಿಲ್ಲ. ಅವು ಎಲ್ಲ ಕೂಡಿಸಿದಾಗ, ಒಂದು ಹದವಾಗಿ ಕೂಡಿಸಿದಾಗ ಒಂದು ಜ್ಯೋತಿ ಅಂತ ಶುರುವಾಗ್ತದೆ. ಆದ್ದರಿಂದ ಜ್ಯೋತಿ ಇರಬೇಕಾದ್ರೆ ಸಂಘ ಬೇಕಾಗ್ತದೆ. ಅವುಗಳ ಸಂಘ ಬಹಳ ಮಹತ್ವದ್ದು. ಆ ಬಳಿಕ ಎರಡನೇ ಮಾತು ಹೇಳಿದ್ಲು, ಒಂದು ಚಲೋ ಬೀಜದ ನಿಮ್ಮ ಮನೆಯೊಳಗೆ, ಬಹಳ ಚಲೋ ಬೀಜ, ಅದು ಹಲಸಿನ ಬೀಜ ಅಂತ ಇಟ್ಟುಕೊಳ್ಳಿ, ಮಾವಿನ ಬೀಜ ಅಂತ ಇಟ್ಟುಕೊಳ್ಳಿ, ಯಾವುದರ ಒಂದು ಚಲೋ ಗಿಡದ ಬೀಜ, ಅತಿ ಒಳ್ಳೆಯ ರಸವತ್ತಾದ ಮಾವಿನ ಹಣ್ಣಿನ ಬೀಜ ಅದ ಅಂತ ಇಟ್ಟುಕೊಳ್ಳಿ. ಆ ಬೀಜ ಕಿಶದಾಗ ಇಟ್ಟುಕೊಂಡ್ರೆ ಏನು ಗಿಡ ಬೆಳಿತಾವ ಹೇಳಿ? ಆ ಬೀಜ ತಿಜೋರಿಯೊಳಗೆ ಇಟ್ಟರೆ ಏನು ಹಣ್ಣು ತಿಂದಂಗೆ ಆಗ್ತದೆ? ಹೌದಲ್ಲ ಹೇಳಿ? ನೀವು ಎಷ್ಟು ವರ್ಷ ಇಟ್ಟರೆ ಏನಾಯ್ತು, ಬಂಗಾರದ ಪೆಟ್ಟಿಗೆಯಾಗಿ ಇಟ್ಟರೂ ಸಹಿತ ಹಣ್ಣು ಬರುವುದಿಲ್ಲ. ಅದನ್ನು ಸಂಘದಾಗ ಇಡಬೇಕಾಗ್ತದನ್ನ ಪ್ರತ್ಯೇಕಿಸಿ ಬಿಟ್ಟರೆ ಅದು ಬರುವುದಿಲ್ಲ. ಮತ್ತು ಯಾವುದರ ಸಂಘದಾಗ ಇಟ್ಟರೆ ಅದು ಹೊರಗೆ ಬರ್ತದ ಅನ್ನೋದು ಗೊತ್ತಿರಬೇಕು ಮನುಷ್ಯಾಗ. ಅದು ಬಂಗಾರ ಬೆಳ್ಳಿ ಸಂಘದಾಗ ಆಗುವುದಿಲ್ಲ, ಅದು ಮಣ್ಣಿನ ಸಂಘಕ್ಕೆ ಬರಬೇಕಾಗ್ತದೆ. ಆ ಬೀಜ ತಗೊಂಡೋಗಿ ಚಲೋ ಮಣ್ಣಿನ ಸಂಘದಾಗ ಅದನ್ನು ಇಟ್ಟು ಅದಕ್ಕೊಂದಿಷ್ಟು ನೀರಿನ ಸಂಘ ಮಾಡಿ ಬಿಟ್ಟರೆ ನಾವೇನೂ ಮಾಡೋದಿಲ್ಲ, ಮಾಡಬೇಕಾಗಿಲ್ಲ, ನಮಗೇನು ಕಷ್ಟ ಇಲ್ಲ. ಸುಮ್ಮನೆ ಇಟ್ಟು ಸಂಘದಾಗ ಅದನ್ನು ಇಟ್ಟು ಬಿಟ್ಟರೆ ಸಾಕು. ಎರಡ ಸಂಘ, ನೀರಿನ ಸಂಘ ಮತ್ತು ನೆಲದ ಸಂಘ, ಇಷ್ಟು ಇಟ್ಟು ಬಿಟ್ಟರೆ ಸಾಕು, ಬೀಜ ಮೊಳೆದೋರುತ್ತದೆ. ಬೀಜದಿಂದ ಒಂದು ಮೊಳಕೆ ಹೊರಗೆ ಬರ್ತದೆ. ಮೊಳಕೆ ಹಾಗೆ ಬೆಳೆದು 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 ವಿಶಾಲ ವೃಕ್ಷವಾಗ್ತದೆ. ಆ ವೃಕ್ಷದೊಳಗೆ ಕಾಯಿಗಳು ಶುರುವಾಗ್ತವ. ಎಲ್ಲಿಂದ ಬಂತು ಕಾಯಿ? ಎಲ್ಲಿಂದ ಬಂದು? ಎಲ್ಲಿಂದ ಬಂದು? ಬೀಜದಿಂದ. ಯಾಕೆ ಬಂದು? ಸಂಘ ಆಗ್ಯದಂತ ಬಂದು ಅಷ್ಟೇ. ಸಂಘ ಆಯ್ತು. ಬಂಗಾರ ಸಂಘ ಆಗಿದ್ರೆ ಬರತಿದ್ದಿಲ್ಲ, ಬೆಳ್ಳಿ ಸಂಘ ಆಗಿದ್ರು ಬರತಿರ್ಲಿಲ್ಲ, ರೊಕ್ಕದ ಸಂಘ ಆಗಿದ್ರೆ ಬರತಿರ್ಲಿಲ್ಲ, ಮಣ್ಣಿನ ಸಂಘ ಆಗ್ಯದಂತ ಬಂತಷ್ಟೇ.
ಎರಡು ಉದಾಹರಣೆ, ಮೂರನೇ ಉದಾಹರಣೆ ಕೊಟ್ಟರು, ದೇಹ ಉಂಟಾಗದು ಸಂಘದಿಂದಲ್ಲದೆ ಈ ದೇಹ ಉಂಟಾಗದು. ಇದು ದೇಹ ಆಗಬೇಕಾದ್ರೆ ಸಂಘ ಬೇಕಾಗ್ತದೆ. ಎದರ ಸಂಘ ಹೇಳಿ? ನೀರು ಬೇಕು, ನೆಲ ಬೇಕು, ಆ ಬಳಿಕ ಗಾಳಿ ಬೇಕು, ಬಿಸಿಲು ಬೇಕು, ಅವಕಾಶ ಬೇಕು, ಆತ್ಮ ಬೇಕು. ಇವೆಲ್ಲ ಕೂಡ್ತು ಅಂದರೆ ಒಂದು ದೇಹ ತಯಾರಾಗ್ತದೆ. ಪಂಚಭೂತಗಳಿಂದ ಉಂಟಾಗ್ತದೆ ದೇಹ. ಇಲ್ಲೇ ನೀರಂತದ ಅಲ್ಲ, ನೀರು ಸುಮ್ಮನೆ ನೀರಾಗ್ತದೇನು? ಒಂದು ಕೆಶದಾಗ ಆಕ್ಸಿಜನ್ನು, ಒಂದು ಕೆಶದಾಗ ಅಲ್ಲ ಹೈಡ್ರೋಜನ್, ಹಿಂಗೆ ಹಾಕ್ಕೊಂಡ್ರೆ ನೀರು ಕುಡ್ದಂಗೆ ಆಕತ್ತೆ? ಆಗೋದಿಲ್ಲ. ನಿಮ್ಗೆ ಶಿಕ್ಷಣದಾಗ ಗೊತ್ತದೆ, ನೀರನ್ನು ಒಡೆದು ಬಿಟ್ಟರೆ ಅದರ ಮೂಲ ಘಟಕಗಳೇ ಹೈಡ್ರೋಜನ್ ಮತ್ತು ಆಕ್ಸಿಜನ್. ಎರಡು ಆಕ್ಸಿಜನ್ ಹೈಡ್ರೋಜನ್ನು, ಒಂದು ಆಕ್ಸಿಜನ್, ಈ ಪ್ರಮಾಣ. ಒಂದು ಕಡೆ ಆಕ್ಸಿಜನ್ ಇಟ್ಕೊಂಡೇವಿ, ಒಂದು ಕಡೆ ಹೈಡ್ರೋಜನ್ ಇಟ್ಕೊಂಡೇವಿ. ನಮಗೆ ನೀರಡಿಕೆ ಆಗ್ಯದೆ, ಏನು ಅದನ್ನು ಹೈಡ್ರೋಜನ್ ತಗೊಂಡ್ರೆ ನೀರಡಿಕೆ ಹೋಗ್ತದೇನು? ಆಕ್ಸಿಜನ್ ತಗೊಂಡ್ರೆ ನೀರಡಿಕೆ ಹೋಗ್ತದೇನು? ಹೋಗೋದಿಲ್ಲ. ಅವು ಎರಡೂ ಕೂಡಬೇಕಾಗ್ತದೆ. ಯಾವಾಗ ಎರಡೂ ಕೂಡಿದ್ವೋ ನೀರು ತಯಾರಾಗ್ತದೆ. ಹಂಗೆ ಈ ಶರೀರ ತಯಾರಾಗಬೇಕಾಗಿತ್ತು ಅಂದರೆ ಭೂಮಿ, ನೀರ, ಬೆಂಕಿ, ಗಾಳಿ, ಆಕಾಶ, ಇವು ಪಂಚಭೂತ. ಆ ಬಳಿಕ ಇದಕ್ಕೆ ಒಂದಿಷ್ಟು ಪ್ರಾಣ, ಪ್ರಾಣ ಅನ್ನೋದೊಂದು ಶಕ್ತಿ. ಇಷ್ಟೆಲ್ಲ ಕೂಡುದು ಅಂದ್ರೆ, ಇವು ಆರು ಕೂಡುದು ಅಂದ್ರೆ ಒಂದು ದೇಹ ಹಿಂಗೆ ತಯಾರಾಗಿ ಬಿಡ್ತದೆ. ಸಂಘದಿಂದಲ್ಲದೆ ದೇಹ ಉಂಟಾಗದು. ಎಷ್ಟು ಚಂದ ಹೇಳ್ಯಾರ. ಆ ಬಳಿಕ ಇನ್ನೊಂದು ಮಾತು ಹೇಳ್ತಾಳೆ ನೋಡಿ, ಯಾವುದೇ ವಸ್ತು ತಗೋರಿ, ಸಂಘ ಇಲ್ಲದೆ ಆಗ್ಯದನ್ನು ವಿಚಾರ ಮಾಡ್ರಿ ಅಂತ ಹೇಳೋದ ನಾಲ್ಕು ಮಾತು ಹೇಳಿ ಕೊನೆಗೆ ಹೇಳ್ತಾಳೆ, ನೀವು ಬೇಕಾದ ತಗೋರಿ, ಅದರಾಗ ಸಂಘ ಇಲ್ಲ ಅಂದ್ರೆ ಅದು ಆಗೋದೇ ಆಗೋದಿಲ್ಲ. ಇಲ್ಲದಲ್ಲ ಮಂಟಪ ಎಷ್ಟು ಚಂದಿಲ್ಲ, ಈಗ ಎಷ್ಟು ಸುಂದರ ಮಂಟಪ ಅದು. ಬರೇ ಮ್ಯಾಗಿಂದಿದ್ರೂ ಮಂಟಪ ಆಗೋದಿಲ್ಲ, ಬರೇ ಈ ಕಟ್ಟಿಗೆ ನಿಲ್ಲಿಸಿದ್ರು ಮಂಟಪ ಆಗೋದಿಲ್ಲ, ಹೌದಲ್ಲ ಹೇಳಿ? ಬರೇ ನೆಲ ಇದ್ರೂ ಮಂಟಪ ಆಗೋದಿಲ್ಲ, ಬರೇ ಹಾಸಿಗೆ ಹಾಸಿದ್ರು ಮಂಟಪ ಆಗೋದಿಲ್ಲ. ಎಲ್ಲ ಕೂಡ್ತು ಅಂದ್ರೆ ನಾವು ಕೂಡ್ತೇವೆ. ಮಂಟಪ ಆಗಬೇಕಾಗಿದ್ರೆ ಹಲವಾರು ಸಂಗತಿಗಳು ಸಂಘ ಮಾಡಬೇಕಾಗ್ತದೆ. ಈಗ ಸಭಾ ಮಾಡಿರಲ್ಲ, ಈಗ ಒಂದಿಷ್ಟು ಇದನ್ನೆಲ್ಲ ಸಭಾ ಮಾಡಿರಿ, ಎಷ್ಟು ಚಂದ ಸಭಾ ಅದ. ಇದ್ರಾಗ ಎಲ್ಲರೂ ಕೂಡೇವಿ ಅಂತ ಸಭಾ ಆಗ್ಯದ. ಈಗ ಮ್ಯಾಗ ಈಗ ನಾನು ಇಲ್ಲ, ನಾನಿಲ್ಲ, ನೀವು ಇಲ್ಲ, ಅವರು ಇಲ್ಲ, ಬರೇ ಮಂಟಪದಾಗ ಸಭಾ ಆಗ್ತದೆ? ಆಗೋದಿಲ್ಲ. ನೀವು ಬಂದಿರಿ ಅಂತ ನಾ ಬಂದೇನಿ, ನಾ ಬರ್ತೀನಿ ಅಥವಾ ಗುರುಗಳು ಬಂದಾರಂತ ನೀವು ಬಂದೀರಿ. ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯಥ.
ಹಿಂಗೆ ಪರಸ್ಪರ ಕೂಡಿರೋದರಿಂದ ಒಂದು ಶ್ರೇಯಸ್ಸಿನ ಕಾರ್ಯ ಆಗ್ತದೆ ಜಗತ್ತಿನಾಗ. ಶ್ರೇಯ ಪರಮವಾಪ್ಸ್ಯಥ, ನಮ್ಮ ಕಲ್ಯಾಣ ಉಂಟಾಗ್ತದೆ, ನಮ್ಮ ಕಲ್ಯಾಣ ಉಂಟಾಗ್ತದೆ. ಅದಕ್ಕೆ ಸಂಘ ಬೇಕಾಗ್ತದೆ. ಕೊನೆಗೆ ಹೇಳ್ತಾಳೆ, ನಿಮ್ಮ ಅನುಭಾವಿಗಳ ಸಂಘದಿಂದ ನಾನು ಪರಮ ಸುಖಿಯಾದೆ. ನಾನು ಒಂದು ಸಂಘ ಮಾಡದೆ. ಸುಖ ಸಿಗಬೇಕಾದರೂ ಸಹಿತ ಒಂದು ಸಂಘ ಬೇಕಾಗ್ತದೆ. ಆ ಸಂಘವೇ ಅನುಭಾವಿಗಳ ಸಂಘ, ಒಳ್ಳೆಯವರ ಸಂಘ. ಒಳ್ಳೆಯವರ ಸಂಘ ಬೇಕಾಗ್ತದೆ ಮನುಷ್ಯಾಗ. ಚಲೋ ಚಲೋ ಜನರ ಸಂಘ, ಜಗಳ ಮಾಡೋವ್ರ ಸಂಘ ಮಾಡಿದರೆ ನಾವು ಹಂಗೆ ಆಗಬೇಕಾಗ್ತದೆ. ಆಗೋದಿಲ್ಲ ಎಷ್ಟೋ ಸಲ. ಕುಡಿಯೋವ್ರ ಸಂಘ ಮಾಡಿದರೆ ನಮಗೂ ಒಂದಿಲ್ಲ ಒಂದು ದಿವಸ ಕುಡಿಬೇಕು ಅನ್ಸಕ್ಕೆ ಶುರುವಾಗ್ತದೆ. ಸೇದವ್ರ ಸಂಘ ಮಾಡಿದರೆ ಒಂದಿಷ್ಟು ಸೇದಬೇಕು ಅನಿಸ್ತದೆ. ಹೌದಲ್ಲ ಹೇಳಿ? ಎಂಥವ್ರ ಸಂಘ ಮಾಡ್ತೇವೆ ಅಂಥ ಭಾವನೆಗಳು ನಮಗೂ ಬರ್ತಾವ. ಅದಕ್ಕೆ ನಾವು ಹೆಂಗೆ ಆಗಬೇಕಾಗೇವಿ ಅದನ್ನು ತಿಳ್ಕೊಂಡು ಅಂಥವ್ರ ಸಂಘ ಮಾಡ್ಕೋತು ಹಾದೇವಿ ಅಂದ್ರೆ ನಾವು ತಣ್ಣಗೆ ಉಳ್ಕೋತೇವಿ, ಚಲೋ ಆಗ್ತೇವಿ. ಯಾರು ಕೆಟ್ಟವ್ರಂತಲ್ಲ, ಯಾರು ಚಲೋ ಅವರಂತಲ್ಲ, ನಮಗೆ ಎಂಥ ಸಂಘ ಬೇಕೋ ಅದನ್ನು ನಾವು ಮಾಡ್ಕೋಬೇಕಷ್ಟೆ. ಈ ಜಗತ್ತಿನಾಗ ಚಲೋ ಮಾಡ್ಕೊಳ್ಳೋದು. ಯಾರ ಸಂಘ ಮಾಡಿದರೆ ಮುಖದ ಮೇಲೆ ಪ್ರಸನ್ನತಾ ಬರ್ತದೋ ಅಂಥವ್ರ ಸಂಘ ಮಾಡೋದು. ಈಗ ಸುಮ್ಮನೆ ನೀವು ವಿಚಾರ ಮಾಡಿ, ಒಂದು 70-80 ವರ್ಷದ ಮುದುಕರದಾರತ್ತ ತಿಳ್ಕೊಳ್ಳಿ. ಎಲ್ಲರೂ ಅವ್ರ ಮನ್ಯಾಗ ಅವ್ರ ಮಕ್ಕಳು ಅವರು ಇವರು ಸರಿಯಾಗಿ ನೋಡೋದಿಲ್ಲ ಅಂತ ತಿಳ್ಕೊಳ್ಳಿ. ಅಂಥವ್ರು ಒಂದು 20 ಜನ ಮುಪ್ಪಿನವ್ರು ಕೂಡ್ಕೊಂಡು ಒಂದು ಗಾರ್ಡನ್ಗೆ ಹೋದ್ರು ಅಂದ್ರೆ ಏನಾಗ್ತದೆ? ಇವ್ರ ದುಃಖ ಅವ್ರು ಹೇಳ್ಕೋತಾರೆ, ಅವ್ರ ದುಃಖ ಇವ್ರು ಹೇಳ್ಕೋತಾರೆ. ಸಂಘದೊಳಗೆ ದುಃಖ ಹೆಚ್ಚಾಗ್ತದೆ ವಿನಃ ಸಂತೋಷ ಹೆಚ್ಚಾಗೋದಿಲ್ಲ. ಅದೇ ಒಂದು 100 ಹುಡುಗರನ್ನ ಕರ್ಕೊಂಡು, ಸಣ್ಣ ಹುಡುಗರನ್ನ ಕರ್ಕೊಂಡು ಒಬ್ಬ ಮುದುಕ ಅವ್ರ ಮಧ್ಯೆ ಕೂತ್ಕೊಂಡು ಒಂದು ರಾಮಾಯಣ ಒಂದು ಮಹಾಭಾರತ ಹೇಳಕ್ಕೆ ಶುರು ಮಾಡ್ದ ಅಂದ್ರೆ ಆ ಹುಡುಗರು ಸಂತೋಷ ಇವನನ್ನು ಮೆತ್ತಿ ಬಿಡ್ತದೆ, ಮನಸ್ಸನ್ನು ತುಂಬಿ ಬಿಡ್ತದೆ, ಅವ ತನ್ನ ದುಃಖನೇ ಮರೆತು ಬಿಡ್ತಾನದ. ಸಂಘ, ಬಾಲಕರ ಸಂಘ ಮಾಡಿದರೆ ಮುದುಕನು ಬಾಲಕನಾಗ್ತಾನ, ಸಂತೋಷಿಯಾಗ್ತಾನ. ಆ ಬಳಿಕ ಸಣ್ಣವರು ಮುದುಕರ ಸಂಘ ಮಾಡಿದರೆ ನಿಸ್ಸತ್ವ ಆಗ್ತಾರ, ಏನೂ ಮಾಡೋಕ್ಕಾಗೋದಿಲ್ಲ. ಒಂದು 10-20 ಮುದುಕರ ಮಧ್ಯೆ ಒಬ್ಬ ಹುಡುಗನ ಹಿಂಗೆ ಕುಂಡ್ರಸ್ರೆ ಅದು ಅಳಾಕ ಶುರು ಮಾಡ್ತದೆ, ಅದಕ್ಕೆ ಆಗೋದಿಲ್ಲ. ಅದು ಎಲ್ಲರ ಮುಖ ನೋಡ್ತದೆ, ಒಂದು ಮುಖದ ಮೇಲೂ ಪ್ರಸನ್ನತೆ ಇಲ್ಲ, ಅದಕ್ಕೆ ಅದು ಹಿಡಿಸೋದಿಲ್ಲ. ಅದು ಹಂಗೆ ಸಂಘ ಮಾಡುವಾಗಲೂ ಸಹಿತ ನಾವು ನಗಬೇಕು ಅಂತ ನಮಗೆ ಇಚ್ಛಾ ಇದ್ದರೆ, ನಕ್ಕೋತ ಬದುಕಬೇಕು ಅಂತ ನಮಗೆ ಇಚ್ಛಾ ಇದ್ದರೆ, ಸಂತೋಷದಿಂದ ಮನ್ಯಾಗ ಇರಬೇಕು ಅಂತ ನಮಗೆ ಇಚ್ಛಾ ಇದ್ದರೆ, ನಾವು ಸಂಘ ಅಂಥದ್ದು ನಿರ್ಮಾಣ ಮಾಡ್ಕೊಂಡ್ಬಿಡ್ಬೇಕು, ಚಲೋ ಸಂಘ ಇಟ್ಕೋಬೇಕು.
ಬಹಳ ಚಲೋ ಸಂಘ ಮಾಡಬೇಕು. ತಿಪ್ಪಿ ಅದಾವ ಸುತ್ತಮುತ್ತೆಲ್ಲ ಹೊಲಸಿನ ತಿಪ್ಪಿ, ಅದರ ನಡುವು ಬಿಲ್ಡಿಂಗ್ ಕಟ್ಟ್ಯಾನ, ನಡುವು ಒಂದು ಕೋಣೆ ಕಟ್ಟ್ಯಾನ, ಅಲ್ಲಿ ವಾಸ ಮಾಡಿದರೆ ಸ್ವಚ್ಛತೆ ಹೆಂಗಿರ್ತದೆ? ಸ್ವಚ್ಛತೆ ಹೆಂಗೆ? ಎದ್ದವನೇ ಬೈತಾನೆ, ಎಷ್ಟು ಹೊಲಸದ ಅಂತ ಬೈತಾನೆ. ಅವು ತಿಪ್ಪಿಗಳಂತಾವ, ನಿನ್ನ ಮನೆ ಆ ಕಡೆ ತಗೊಂಡು ಹೋಗು, ಚಲೋ ಜಾಗ ಬೇಕಾದಷ್ಟು ಅದಾವ, ಕಟ್ಕೋಬಾರ್ದೆ. ನಮ್ಮ ಜಾಗದಾಗ ನೀ ಬಂದ ಬಳಕ ನಾವೇನು ಮಾಡ್ಲಿಕ್ಕೆ ಆಗ್ತದ? ಅದ ಮಾಡಬೇಕು, ಚಲೋ ಸಂಘ ಮಾಡಬೇಕು. ಮನುಷ್ಯ ಚಂದಾಗಿರಬೇಕು. ಜೀವನ ಅಂದರೆ ಏನು? ಚಿಂತೆ ಮಾಡೋದು ಜೀವನ ಅಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಇದ್ದೇ ಇರ್ತದೆ, ಏನು ದೊಡ್ಡ ಮಾತು ಹೇಳಿ. ಈಗ ನಿಮಗೆ ಒಂದಿಷ್ಟು 20 ಆಗ್ಯಾವ, ಇನ್ನೊಬ್ಬರಿಗೆ 30 ಆಗ್ಯಾವ, ಹೀಗೆಲ್ಲ ಆಗ್ಯಾವ. ನಮಗೆ ಈಗ 70 ಸಮೀಪ ಆಗ್ಯಾವ. ಇನ್ನು 70ರವ್ರು 20ರಂಗೆ ಆಗಬೇಕಂದ್ರೆ ಗತಿ ಹಂಗೆ ಹಂಗೆ ಆಗೋದಿಲ್ಲದು. ನಾವು ಅಂಥವೆಲ್ಲ ನಿರೀಕ್ಷೆ ಮಾಡಲಾರ್ದೆ ಅದನ್ನೆಲ್ಲ ಮರೆತು, ನಮ್ಮ ನಮ್ಮ ವಯಸ್ಸು ಮರೆತು ಚೆಂದಾಗಿ ನಕ್ಕೋತು ಕೆಲ್ಕೋತು ಇರೋದನ್ನು ಕಲಿತು ಬಿಟ್ಟರೆ ವಯಸ್ಸಿನ ಪರಿಣಾಮ ಆಗೋದಿಲ್ಲ, ಆರಾಮಿರ್ತೇವೆ. ಮನುಷ್ಯ ಬಂದಿದ್ದ ಅದಕ್ಕೆ ಬರೇ ಬಿಲ್ಡಿಂಗ್ ಕಟ್ಟಾಕೇನು? Why did we come to this world? Why have we come to this world? Is it just to build a building, a mansion, and amass much wealth and leave it and go away? ಹೇಳಿ, ಎದಕ್ಕೆ ನಾವು ಈ ಜಗತ್ತಿಗೆ ಬಂದಿದ್ದರೆ? ಅದಕ್ಕೆ ಬರೇ ಬರ ಬರ ಬರೋದು, ಎಲ್ಲ ಕೂಡಿಸೋದು, ಸುಮ್ಮನೆ ಹೋಗಿ ಬಿಡೋದು, ಇದು ಜೀವನ ಹೇಳಿ. ಇನ್ನು ಕೆಲವರು ಬರ ಬರ ಬಂದೇವಿ, 4 ಮಂದಿ ಕೂಡ ಬಡದಾಡ್ದೇವಿ, ಹೊಡೆದಾಡ್ದೇವಿ, ಅವ್ರು ಹರಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದರು, ಎಲ್ಲ ಕೂಡಿ ಹೋಗಿಬಿಟ್ಟೇವಿ, ಇದು ಜೀವನ. ಈಗ ಒಂದು ನಾಟಕ ಮಾಡ್ತಾರಂತ ಇಟ್ಕೊಳ್ಳಿ. ನಾಟಕದಾಗ ಸ್ಟೇಜ್ ಮೇಲೆ ಬರಬರ ಇಬ್ಬರು ಬಂದರು, ದೊಡ್ಡ ಕುಸ್ತಿ ಹಿಡಿದು ಅವ್ರನ್ನ ಅವ್ರು ಹರ್ಕೊಂಡು ಹೋಗಿಬಿಟ್ರು, ಮುಗಿತ ನಾಟಕ. ನೋಡಕ್ಕೆ ಬಂದವರು ಬರೀ ಇದನ್ನೇ ನೋಡಕ್ಕೆ ಬಂದಿರ್ತಾರೆ. ಸ್ವಲ್ಪ ಕಾಮಿಡಿನೂ ಇರಬೇಕು, ಸ್ವಲ್ಪ ಟ್ರಾಜಡಿ ಇರಬೇಕು, ಸ್ವಲ್ಪ ಎಲ್ಲ ರಸ ಇರಬೇಕು. ನವರಸ ಇತ್ತು ಅಂದ್ರೆ ಅದು ನಾಟಕ ಅಂತ ಕರೆದಂಗೆ ಹಂಗೆ ನಾವು ಬದುಕೋದಿರ್ತದೆ ಜೀವನದಾಗ. ಬರೀ ಅಳಾಕೆ ಬಂದಿಲ್ಲ, ಬರೇ ಗಳಸಕ್ಕೆ ಬಂದಿಲ್ಲ, ಹೌದಲ್ಲ ಹೇಳಿ? ಎಲ್ಲ ಇರೋದು ಸ್ವಲ್ಪ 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 ಎಲ್ಲ ಇರಬೇಕು, ಅದರ ಕೂಡ ಒಂದಿಷ್ಟು ನಕ್ಕೋತ ಬದುಕೋ ಕಲಾ ಇರಬೇಕಷ್ಟು ಚಂದ ಇರೋದು. ಒಂದು ಗಿಡ ಇತ್ತು, ಗಿಡದ ಕೆಳಗೆ ಒಬ್ಬ ಒಕ್ಕಲಿಗ ಕೂತಿದ್ದ. ಅದು ಆ ಹೊಲದಾಗೆಲ್ಲ ದಿವಸ ತುಂಬ ಕೆಲಸ ಮಾಡಿ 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 ಬಂದಿದ್ದ. ಅದು ದೇಹ ದಣದತ್ತು, ಬೆವರ ಸುರಿದತ್ತು. ಅವಾಗ ಬಂದು ಆತನ ಹೆಂಡತಿ ಒಂದಿಷ್ಟು ಬುತ್ತಿ ಕಟ್ಟಿ ಕೊಟ್ಟಿದ್ಲು. ರೊಟ್ಟಿ ಒಂದು 7-8 ರೊಟ್ಟಿದ್ವು, ಅದರಾಗ ಒಂದಿಷ್ಟು ಚಟ್ನಿ, ಒಂದಿಷ್ಟು ಎಣ್ಣೆ, ಒಂದಿಷ್ಟು ಒಂದು ಅದೇನೋ ಮಾಡ್ತಿರಲ್ಲ, ಪುಂಡಿ ಪಲ್ಯ ಇದನ್ನೆಲ್ಲ ಹಾಕಿ ಕಟ್ಟಿ ಕೊಟ್ಟಿದ್ಲು. ಬಡವ್ರ ಮನೆ ಮತ್ತು ಅಷ್ಟೇ ಇರೋದಲ್ಲ, ಒಂದು 7-8 ರೊಟ್ಟಿ ತಂದಿದ್ದ. ಅಷ್ಟೆಲ್ಲ ಹಚ್ಕೊಂಡು ಬಂದು ಅದ್ರಾಗ ಎಣ್ಣೆ ಹಾಕಿದ್ಲು. ತಂದು ಹಿಂಗೆ ಅದು ದಣು ಆಯಿತು, ಬಂದು ಗಿಡದ ಕೆಳಗೆ ಕುಂತ. ಅಷ್ಟೊತ್ತಿಗೆ ಗಿಡದ ಮಾಲೀಕರು ಬಂದರು, ಆ ಹೊಲದ ಮಾಲೀಕರು. ಅವರೊಂದು ದೊಡ್ಡ ಇದನ್ನೇ ತಂದಿದ್ರು ಊಟಕ್ಕೆ. ಅವರು ಅದು ಏನು ಬಂದರು, ಬಂದವರ ಊಟಕ್ಕೆ ಕೂತರು. ದಣದು ಬಂದಿದ್ರು ಅಷ್ಟು ದೂರಿಂದ, 2 ಕಿಲೋಮೀಟ್ರ್ ನಡೆದು ಹೋಯ್ದರು. ಅವರು ಹಸುವಾಯಿತು ಅಂತ ತಿಳ್ಕೊಂಡು ಬಿಚ್ಚ ಅವರು ಕುಂತರು. ಅವ್ರ ತಟ್ಟೆಯೊಳಗೆ ಎಂಥ ಪದಾರ್ಥಗಳು, ಎಂಥ ಪದಾರ್ಥಗಳು, ಎಂಥ ಮಿಷ್ಟಾನ್ನ ಪದಾರ್ಥಗಳನ್ನೆಲ್ಲ ಅದರಾಗ ಹಾಕಿ ಮನೆಯವರು ಕಟ್ಟಿ ಕೊಟ್ಟಿದ್ರು. ಸೇವಕ ತಂದಿಟ್ಟಿದ್ದ, ಇವರು ಬಿಚ್ತಾರೆ, ಒಳಗೆಲ್ಲ ಪದಾರ್ಥಗಳು, ಒಳ್ಳೆ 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 ಪದಾರ್ಥಗಳು. ಇವ ಇಲ್ಲಿ ಕುಂತಾನೆ ಕೆಲಸ ಮಾಡವ, ಅವನಿಗೂ 40-50 ವರ್ಷ ವಯಸ್ಸು, ಮಸ್ತಾಗಿ ದುಡಿದ ದೇಹ, ಗಟ್ಟಿ ಮುಟ್ಟ, ಯಾವ ಗಾಳಿ ಮಳೆಗೆ ಬಗ್ಗದಿಲ್ಲ ಅಂಥ ಶರೀರ. ಅದರಾಗ 8 ರೊಟ್ಟಿ ಏನು ಒಂದು ತುತ್ತು ಮಾಡ್ದಂಗೆ ಅವಗೇನು. ಹಂಗೆ ರೊಟ್ಟಿ ತೆಗೆದ ಉಣ್ಣಾಕತ್ತಿ ತೆಗೆದ, ಇವ್ರದು ತೆಗೆದು ಇವರು ತೆಗೆದು ಹಿಂಗಿಟ್ರು. ಅವರು ಶ್ರೀಮಂತರು ಹೇಳಿದರು, ಏನು ಬರೀ ರೊಟ್ಟಿ ತಿಂತೀಯಲ್ಲ ಅಂದರು. ಅವ ಅಂದ, ಮತ್ತೇನು ತಿನ್ಬೇಕ್ರಿ ಅಂದ. ಮತ್ತು ರೊಟ್ಟಿ ಬಿಟ್ಟು ನೀವೇನು ತಿಂತೀರಿ ಅಂತ. ಅವಾಗ ಅವರು ತೋರಿಸಿದ್ರು, ನೋಡು ಇದನ್ನೆಲ್ಲ ತಿನ್ಬೇಕು ತಗೋ ನಂದು. ಏ ನಿಮ್ಮದು ನಮಗೆ ಸವಿ ಆಗೋದಿಲ್ಲರಪ್ಪ ಅಂದ. ನಿಮ್ಮದು ಸವಿ ಆಗೋದಿಲ್ಲ ನಮಗೆ, ಯಾಕೆ ನಮ್ಮ ಹೆಂಡತಿ ಮಾಡಿ ಕೊಟ್ಟಾಳ, ಇದರಂಗ ನಿಮ್ಮದು ಹೆಂಗೆ ಆಕೈತ್ರಿ ನಮಗೆ ಅಂತ. 50 ವರ್ಷದವ, ಅವನಿಗೆ ಪ್ರೀತಿಯಿಂದ ಏನು ಮಾಡ್ತಾರೆ ಅದರ ಸವಿ ಅವನಿಗೆ ಗೊತ್ತದ, ಅವ್ರಿಗೆ ಅದಕ್ಕೆ ಪಾಪ ಗೊತ್ತಿಲ್ಲ, ಅದ್ರಾಗ ಎಲ್ಲಿ ಇರಲೇ ಇಲ್ಲ ಅವ್ರಿಗೆ. ಅವ್ರು ಬರೇ ಸಕ್ಕರೆ ತಿಂದವರು, ಗೊತ್ತಾಗೋದಿಲ್ಲ ಹಂಗೆ. ಅವ ಅಂದ ಮುದುಕ, ನೋಡ್ರಿ ನಿಮ್ಮದು ನೀವು ತಿಂದ ತಿಂತಿರ್ತೀರಿ, ಬೇಕಾದಾಗ ರಗಡ್ರ ಇರ್ತದ, ಅದು ಬಜಾರ್ದಾಗೂ ಸಿಗ್ತದ, ಅದೇನ್ರಿ ದೊಡ್ಡ ಮಾತು ಅಂದ. ಆದರೆ ನಂದು ಒಂದು ರೊಟ್ಟಿ ಕೊಡ್ತೀನಿ ತಿಂದು ನೋಡ್ರಿ ಅಂದ. ರೊಟ್ಟಿ ಒಂದು ರೊಟ್ಟಿ ತೆಗೆದು ಅದನ್ನು ಅದೊಂದು ಪುಂಡಿ ಪಲ್ಯ ಹಚ್ಚಿ ಅದ್ರಾಗ ಎಣ್ಣೆ ಹಾಕಿದ್ರಲ್ಲ, ಅದನ್ನು ತೀಡಿ ಹಿಂಗೆ ಕೊಟ್ಟ, ತಿಂದು ನೋಡ್ರಿ ಅಂದ. ಅವರು ಶ್ರೀಮಂತರು ಎಂದೆಂದೂ ತಿಂದಿರಲಿಲ್ಲ ಅದನ್ನು. ಅವ ಸಣ್ಣವಿದ್ದಾಗಲೂ ಅವನಿಗೆ ಗೊತ್ತಿಲ್ಲ, ದೊಡ್ಡವಾದಾಗಲೂ ಗೊತ್ತಿಲ್ಲ. ಅವಾಗ ಸುಮ್ಮನೆ ಮುರಿದು ತಿನ್ನಕ್ಕೆ ಶುರು ಮಾಡ್ದ, ಎಂಥ ಹೊಸ ರುಚಿ ಅದ. ಅವ ಅಂದ, ನನ್ನ ಜೀವನದಾಗ ಅದು ತಿಂದಿಲ್ಲಲ್ಲ ಎಂದು. ಅವ ಮುದುಕ್ ಹೇಳ್ದ, ದುಡಿದ್ರಲ್ಲ ತಿನ್ನೋದು ನೀವು ಅಂತಾರೆ.
ಏನು ತಿಂತೀರಿ? ರೊಟ್ಟಿ ಸವಿ ಎಲ್ಲ ದಣದ ಬರ್ತೇವಲ್ಲ, ಅದು ಬಹಳ ಸವಿ ಮಾಡ್ತದ. ದಣಿಬೇಕು ಮನುಷ್ಯ. ಅದ್ರಾಗ ಹೊಲದಾಗ ದಣಿಬೇಕು ಮನುಷ್ಯ. ಯಾಕೆ ಹೊಲದಾಗ ಅಲ್ಲಿ ನೆಲದ ಸಂಪರ್ಕ ಇರ್ತದೆ, ಅಲ್ಲಿ ಗಾಳಿ ಸಂಪರ್ಕ ಇರ್ತದೆ, ಅಲ್ಲಿ ಬಿಸಿಲಿನ ಸಂಪರ್ಕ ಇರ್ತದೆ, ಅಲ್ಲಿ ಮಳೆಯ ಸಂಪರ್ಕ ಇರ್ತದೆ. ಶರೀರಕ್ಕೆ ಅದು ಬಹಳ ಯೋಗ್ಯ ಒಗ್ಗತದೆ. ಅಂಥ ಸಂಪರ್ಕ ಇತ್ತು ಅಂದರೆ ಅನ್ನದ ರುಚಿ ಇರ್ತದೆ. ಯಾಕೆ ಅನ್ನ ಸಹಿತ ಅಲ್ಲಿಂದ ಬಂದಿದ್ದು. ನನ್ನ ಅನ್ನ ಬಜಾರ್ದಿಂದ ಬರೋದಿಲ್ಲ, ನನ್ನ ಅನ್ನ ನನ್ನ ನೆಲದಿಂದ ಬರ್ತದೆ. ಸಾವುಕಾರ್ರೆ, ನಿಮ್ಮ ಅನ್ನ ಮಾರುಕಟ್ಟೆಗಿಂದ ಬರ್ತದೆ. ವ್ಯತ್ಯಾಸ. ನಿಮ್ಮ ಅಡುಗೆ ಮಾಡೋರು ಯಾರರೇ ಮಾಡಿರ್ತಾರೆ, ನಮ್ಮ ಅಡುಗೆ ಮಾಡೋರು ನಮ್ಮವರೇ ಮಾಡಿರ್ತಾರೆ. ಹೆಂಗದ ವ್ಯತ್ಯಾಸ? ಅದಕ್ಕಿದ್ರ ರುಚಿನೇ ಬೇರೆ, ನಿಮ್ಮದು ರುಚಿನೇ ಬೇರೆ. ನಿಮ್ಮದು ನಿಮಗೇ ಇರಲಿ, ನಮ್ಮದು ಇಟ್ಟು ನಿಮಗೇ ಇರಲಿ. ನಮಗೆ ಕೊಟ್ಟು ಗೊತ್ತದ, ನಿಮಗೆ ಕೊಟ್ಟದ್ದು ಗೊತ್ತೇ ಇಲ್ಲ. ನೀವು ಬರೇ ತಗೊಂಡವರು, ನಾವು ಬರೇ ಕೊಡ್ಕೋತ ಬಂದವರು ಅಷ್ಟೇ. ಅದಕ್ಕೆ ಮಜಾ ಇರ್ತದ. ಜೀವನ ಅಂದರೇನು? ಹಿಂಗೆ ಮಾಡೋದು, ಚೆಂದಾಗಿ ಇರೋದು, ದುಡಿಯೋದು, ಮಸ್ತಾಗಿ ಉಣ್ಣೋದು. ನಿಮಗದ ಅವಕಾಶದ ಹಳ್ಳಿಯವ್ರಿಗೆ. ನಿಮಗೆ ಹೊಲ ಅದ, ಎಕರೆ ಎಕರೆಗಟ್ಟಲೆ ನಿಮ್ಮದು ಹೆಕ್ಟೇರ್ಗಟ್ಟಲೆ ಹೊಲ ಇರ್ತದೆ. ಶಹರದಾಗ ಎಲ್ಲಿ ಹೊಲ ಸಿಗ್ತದೆ ಹೇಳಿ? ಬೆಂಗಳೂರಿಗೆ ಹೋಗ್ರಿ, ಎಲ್ಲಿ ಸಿಗ್ತದೆ? ಒಂದು ಫೂಟಿಗೆ 20,000. ಒಂದು ಫೂಟ್ ಹಿಂಗೆ ಕಿಲೋಮೀಟ್ರ್ ಅಲ್ಲ, ಒಂದ ಚೌಕ ಫೂಟಿಗೆ 20,000. ನಿಮ್ಮದೊಂದು ಸಣ್ಣ ಮನೆ 1,000, ಒಂದು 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 100, ಒಂದು ಸಣ್ಣದು ಹಿಂಗೆ 10 10 ಫೂಟ್ ಇಷ್ಟು ಮನೆ ಕಟ್ಟಬೇಕಾದ್ರೆ 120,000 ಅಂದ್ರೆ ಎಷ್ಟಾಕತಿ? 20 ಲಕ್ಷ. ನಿಮ್ಮದು ಹಂಗನ ಹೆಕ್ಟೇರ್ಗಟ್ಟಲೆ ಅದಾವ, ಆರಾಮಿರ್ಬೋದು. ಆದ್ರೆ ಗೊತ್ತಿಲ್ಲ, ಅದರ ಬೆಲೆನೇ ಗೊತ್ತಿಲ್ಲ ಅಷ್ಟೇ. ಇಷ್ಟೆಲ್ಲ ಇರುವಾಗ ನಾವು ಬಡವರು ಅಂತ ಹೇಳ್ಕೋಬಾರದು. ನಿಮ್ಮ ನಿಮ್ಮ ಇಂಚ ಇಂಚ ಅಷ್ಟು ಬೆಲೆ ಬಾಳುವಂಥದ್ದು, ಅದನ್ನು ತಿಳ್ಕೊಂಡಿರ್ಬೇಕು. ಅಷ್ಟು ಬೆಲೆ ಬಾಳುವಂಥದ್ದು. ನಿಮ್ಮಷ್ಟು ಸಿರಿವಂತರೇ ಯಾರಿಲ್ಲ. ಇಷ್ಟೆಲ್ಲ ಭೂಮಿ ಪಡೆದ ಬಳಕ ನೀವು ಹೆಂಗೆ ಬಡವರಾಗ್ತೀರಿ? ಅಷ್ಟು ಸಂಪತ್ತು ಭರಿತವಾದಂಥ ಭೂಮಿ ನೀವು ಬ್ಯಾಂಕಿನಾಗ ಇಟ್ಟರೆ 10 ರೂಪಾಯಿ ಕೊಡ್ತಾರೆ ವರ್ಷಕ್ಕೆ. ನೀವು ಭೂಮಿ ಬ್ಯಾಂಕಿನಾಗ ಇಟ್ಟರೆ 1 ಕಿಲೋ ನೀವು ಇಟ್ಟರೆ ಅದನ್ನು 1000 ಕಿಲೋ ಆಗಿ ಅದು ಕೊಡ್ತದೆ ನಮಗೆ. 1ಕ್ಕೆ 1000 ಕೊಡೋದೆಲ್ಲೇ, 100ಕ್ಕೆ 10 ಕೊಡೋದೆಲ್ಲೇ, ವ್ಯತ್ಯಾಸ ಎಷ್ಟದ? ಒಕ್ಕಲತನ. ಮನುಷ್ಯ ಒಕ್ಕಲಿಗನಾಗಬೇಕು. ನೀವೆಲ್ಲ ಅಂಥ ಭಾಗ್ಯ ಪಡೆದು ಬಂದವರು, ಬಹಳ ಒಳ್ಳೆ ಒಕ್ಕಲಿಗರು. ಇಲ್ಲೆಲ್ಲ ಸುತ್ತಮುತ್ತ ಹಚ್ಚ ಹಸಿರ ಮಾಡ್ಕೊಂಡಿರಲ್ಲ, ಹಸಿರ ಇರಬೇಕು. ಹಸಿರೇ ದೇವರು.
ಹಸಿರದಾಗ ದೇವರನ್ನು ಕಾಣಬೇಕು, ಅಲ್ಲೇ ಅಷ್ಟು ಸಂತೋಷ ಇರ್ತದೆ. ಇಂಥ ಭೂಮಿ ತಾಯಿ ಇದ ದೇವರು, ಭೂತಾಯಿ ದೇವರಲ್ಲಿ ಅನ್ನ ಕೊಡ್ತದೆ, ಮತ್ತೇನ್ರಿ ಕೊಡ್ತದೆ, ಏನೆಲ್ಲ ಕೊಡುವಂಥ ಭೂಮಿ ಇದು ದೇವ, ಇದು ತಾಯಿ, ಇದು ನೀರ, ಇದು ದೇವರು, ಗಾಳಿ ಇದು ದೇವರು, ಸೂರ್ಯನ ಬಿಸಿಲ ಇದು ದೇವರು, ಇವೆಲ್ಲ ದೇವರು. ಯಾಕೆ ನಮ್ಮ ಜೀವನ ನಿಂತಿದ್ದೇ ಅವುಗಳ ಮೇಲೆ. We solely, we wholly depend upon the nature. If there is no nature, we cannot live. All the happiness, all our experience come from the nature. ಎಲ್ಲ ಬರೋದು ಎದರಿಂದ? ನಿಸರ್ಗದಿಂದಲೇ ಬರಬೇಕು. ಅದ್ಭುತವಾದಂಥ ನಿಸರ್ಗ, ಇದನ್ನು ದೇವದೃಷ್ಟಿಯಿಂದ ನೋಡಿದರೆ ಜೀವನ ಅರಳಕ್ಕೆ ಶುರುವಾಗ್ತದೆ. ಅದಕ್ಕೆ ಅಕ್ಕ ಮಾದೇವಿ ಹೇಳಿದ್ಲು, ವನನು ನೀವೇ ಅಂದಿಲ್ಲ, ವನನು ನೀವೇ, ವನವೆಲ್ಲ ತರುಗಳು ನೀವೇ, ಪಕ್ಷಿಗಳು ನೀವೇ, ಏನದ ಸರ್ವ ಭರಿತನಾಗಿ ಮುಖದೋರ, ಎತ್ತೆತ್ತ ನೋಡಿದಡ ಅತ್ತತ್ತ, ಎಲ್ಲಿ ಎಲ್ಲಿ ನೋಡಿದರೂ ನಿಸರ್ಗ ಇದೆ. ನಿಸರ್ಗವೇ ಅದ್ಭುತ ದೇವತೆ. ಅದಕ್ಕೆ ಕೃಷಿಕ ಒಕ್ಕಲಿಗ ಎಷ್ಟು ಭಾವನಾ ತುಂಬಿರ್ತದೆ. ಒಂದೀಟು ಭೂಮಿ ಹತ್ತಿರ ಹೋದ ಅಂದ್ರೆ ಏನ್ರಿ ಕೆಲಸ ಪ್ರಾರಂಭ ಮಾಡಿದ್ರೆ ಒಂದಿಟ್ಟು ನಮಸ್ಕಾರ ಮಾಡ್ತಾನೆ. ಯಾಕೆ? ಅನ್ನ ಕೊಟ್ಟದ, ಕೃತಜ್ಞತಾ. ಏನಾರೇ ಒಂದಿಷ್ಟು ತಿನ್ನಬೇಕಾದಾಗ, ಒಂದು ಸೀತನೆ ತಿನ್ನಬೇಕಾದಾಗ ನಾಲ್ಕು ಕಾಳ ಭೂಮಿಗೆ ಹಿಂಗೆ ಚೆಲ್ತಾನೆ. ಇದು ಕಾಳ ನಿಂದು ನಿಂದು ಇಷ್ಟೆಲ್ಲ ಕೊಟ್ಟಿದೆಯಲ್ಲ, ನಾನು ಒಂದೆರಡು ಕಾಳರೆ ಕೊಡೋದು ಬೇಡ ನಿನಗೆ ಅಂತ ಹಿಂಗೆ ಚೆಲ್ಲಿರ್ತ. ಎಂಥ ಭಾವನಾ ಇದು, ಧರ್ಮ ಇದು, ಎಷ್ಟು ಅದ್ಭುತವಾದ ಧರ್ಮ ಅದ. ಏನು ಭಾವನಾ, ಆ ಭಾವನೆಗೆ ಬೆಲೆ ಎಷ್ಟದ ಹೇಳಿ. ಇಂಥ ಒಕ್ಕಲತನ ನಾವು ಚೆನ್ನಾಗಿ ದುಡಿಯೋದು, ಮಸ್ತಾಗಿ ಇರೋದು, ಶಹರದ ಕನಸು ಬೀಳಬಾರ್ದು, ಹಂಗೆ ಹಳ್ಳ್ಯಾಗ ಆರಾಮಿರ್ಬೇಕದ.